ಈ ಬಾರಿ bjp ಬಹುಮತದಿಂದ ಕುಸಿದು ಕೆಳಗೆ ಬಂದು ನಿಂತ ಬೆನ್ನಿಗೆ ಆ ಪಕ್ಷದೊಳಗೆ ತಳಮಳ ತಂದಿರುವಂತಹ ರಾಜ್ಯಗಳಲ್ಲಿ ಪ್ರಮುಖವಾದದು ಪಶ್ಚಿಮ ಬಂಗಾಳ. ಅಲ್ಲಿ ಕಳೆದ ಬಾರಿ 18 ಸೀಟ್ಗಳ ದಾಖಲೆಯನ್ನ ಈ ಬಾರಿ ಮುರಿಯೋದು ಖಚಿತ ಅನ್ನುವಂಥ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಂಥ bjpಗೆ ಭಾರಿ ಹಿನ್ನಡೆಯಾಗಿದೆ. ಅಲ್ಲಿ bjp 18ರಿಂದ 12ಕ್ಕೆ ಇಳಿದಿದೆ. ಅದರ ಬೆನ್ನಿಗೆ ಪಕ್ಷದೊಳಗೆ ಅಲ್ಲಿ ಅತ್ಯಂತ ಹೆಚ್ಚು ವಿರೋಧ ಎದುರಿಸ್ತಾ ಇರುವಂತಹ ವ್ಯಕ್ತಿ ಅಮಿತ್ ಮಾಳವೀಯ. ಕಳೆದ ಒಂದು ದಶಕದಲ್ಲಿ ಭಾರತದಲ್ಲಿ ಸುಳ್ಳು ಮತ್ತು ದ್ವೇಷಗಳನ್ನ ಭಯಾನಕ ಪ್ರಮಾಣದಲ್ಲಿ ಹರಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ವ್ಯಕ್ತಿ ಈತ. ಅಧಿಕಾರದಲ್ಲಿರುವಂತಹ bjpಯ ಪ್ರಭಾವ, ಅದರ ಪವರ್, ದುಡ್ಡಿನ ಬಲ, ಮೋದಿ ಶಾ ಜೋಡಿಯ ಕೃಪೆ, ದೇಶಾದ್ಯಂತ ಇರುವಂತಹ ಸಂಘ ಪರಿವಾರದ ಜಾಲ, ಇವೆಲ್ಲವುಗಳನ್ನ ಯಥೇಚ್ಛವಾಗಿ ಬಳಸಿಕೊಂಡು ಈ ವ್ಯಕ್ತಿ ದೇಶದ ಸಾಮಾಜಿಕ ಸಂರಚನೆಗೆ ಮಾಡಿರುವಂತಹ ಹಾನಿ ಬಹಳ ದೊಡ್ಡದು. ಬರೀ ಸುಳ್ಳು, ದ್ವೇಷ ಹರಡುವಂತಹ ಸಾಮರ್ಥ್ಯವನ್ನೇ ನೆಚ್ಕೊಂಡು ಈತನಿಗೆ ಪಶ್ಚಿಮ ಬಂಗಾಳದಲ್ಲಿ ಪಕ್ಷದ ಸಹ ಉಸ್ತುವಾರಿ ಸ್ಥಾನವನ್ನ ನೀಡಲಾಯಿತು. ಆತ ಚುನಾಯಿತ ಜನಪ್ರತಿನಿಧಿನೂ ಅಲ್ಲದ, ಇತ್ತ ಪಕ್ಷದ ತಳಮಟ್ಟದ ಸಂಘಟನೆಯಿಂದಲೂ ಕೂಡ ಬಾರದಂತಹ ಈ ಅಮಿತ್ ಮಾಳವೀಯಗೆ ಪಕ್ಷದಲ್ಲಿ ಇಷ್ಟೊಂದು ಪ್ರಾಮುಖ್ಯತೆ ಬಂದಿರೋದೇ ಆತನ ಸುಳ್ಳು ಹರಡುವಂಥ ಪ್ರತಿಭೆಯಿಂದಾಗಿ. ಮೋದಿ ಮೂರನೇ ಅವಧಿಗೆ ಪ್ರಧಾನಿಯಾಗಿರುವಂತಹ ಬೆನ್ನಲ್ಲೇ ಅವ್ರದೇ ಪಕ್ಷದ ಈ ಪ್ರಭಾವಿ ನಾಯಕ ಅಮಿತ್ ಮಾಳವೀಯ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಅಚ್ಚರಿ ಏನಂದ್ರೆ, ಮಾಳವೀಯ ವಿರುದ್ಧ ಈ ಗಂಭೀರ ಆರೋಪ ಮಾಡಿರೋದು RSSನ ಶಾಂತನು ಸಿನ್ಹಾ. ಮಾಳವೀಯ ನೀಚ ಕೃತ್ಯಗಳಲ್ಲಿ ತೊಡಗಿದ್ದಾರೆ. ಪಂಚತಾರ ಹೋಟೆಲ್ಗಳಲ್ಲಿ ಮಾತ್ರ ಅಲ್ಲ, ಪಶ್ಚಿಮ ಬಂಗಾಳದ bjp ಕಚೇರಿಯಲ್ಲಿಯೂ ಕೂಡ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅಂತ ಶಾಂತನು ಸಿನ್ಹಾ ಆರೋಪ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. bjpಯ ಪ್ರಭಾವಿ ಸ್ಥಾನದಲ್ಲಿರುವಂತಹ ಮಾಳವೀಯರನ್ನ ಕಿತ್ತು ಹಾಕುವಂತೆಯೂ ಕೂಡ ಕಾಂಗ್ರೆಸ್ ಒತ್ತಾಯ ಮಾಡಿದೆ. ಮಾಳವೀಯ ವಿರುದ್ಧ ಸ್ವತಂತ್ರ ತನಿಖೆಗೂ ಕೂಡ ಆಗ್ರಹಿಸಲಾಗಿದೆ.
It has come to light, not by us, it has come to light by members of the Rashtriya Swayamsevak Sangh who are on record. A gentleman by the name of Shantanu Sinha, related to Rahul Sinha, an office bearer of the bjp in Bengal, a member of the ABVP, a prominent member of the RSS there, has said that the bjp IT cell head, the fake news factory that Mr. Amit Malviya runs, he has alleged that Mr. Amit Malviya has indulged in nefarious activities. He has indulged in sexual exploitation of women, not just in five-star hotels, but in bjp offices in Bengal. It's an extremely influential position. It's a position of power, and there can be no independent inquiry. There can be no independent probe. There cannot be justice unless and until he doesn't get removed from his position. He cannot continue in that position of authority and influence if justice indeed has to be done.
ಪಶ್ಚಿಮ ಬಂಗಾಳದಲ್ಲಿ ಮಹಿಳೆಯೊಬ್ಬರಿಗೆ ಅಮಿತ್ ಮಾಳವೀಯ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಶಾಂತನು ಸಿನ್ಹಾ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸಿನ್ಹಾ ವಿರುದ್ಧ ಈಗ ಮಾಳವೀಯ ಮಾನನಷ್ಟ ಮೊಕದ್ದಮೆ ದಾಖಲಿಸಿರುವುದಾಗಿ ವರದಿಯಾಗಿದೆ. ಆರೋಪ ಮಾಡಲಾಗಿರುವಂತಹ ಪೋಸ್ಟ್ ಅನ್ನು ತೆಗೆದುಹಾಕುವಂತೆ ಸಿನ್ಹಾಗೆ ಲೀಗಲ್ ನೋಟಿಸ್ ಅನ್ನು ಕಳಿಸಿದ್ದಾರೆ. ಮಾಳವೀಯ ವಿರುದ್ಧದ ಈ ಆರೋಪಗಳು ಪಶ್ಚಿಮ ಬಂಗಾಳ bjpಯಲ್ಲಿನ ಹುಳುಕುಗಳನ್ನ ಎತ್ತಿ ತೋರಿಸ್ತಾ ಇವೆ ಮತ್ತು ಮಾಳವೀಯ ವಿರುದ್ಧ ಅವರದೇ ಪಕ್ಷದ ನಾಯಕರು ತಿರುಗಿ ಬಿದ್ದಿದ್ದಾರೆ ಅನ್ನೋದು ಬಯಲಾಗಿದೆ. ಆದ್ರೆ ಸುಪ್ರಿಯಾ ಶ್ರೀನೇತ್ ಅವರು ಹೇಳೋ ಹಾಗೆ ಸಿನ್ಹಾ ಸಾಧಾರಣ ವ್ಯಕ್ತಿ ಅಲ್ಲ. RSS ಕಾರ್ಯಕರ್ತರಾಗಿದ್ದ ಅವರ ಆರೋಪಗಳನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಈ ಅಮಿತ್ ಮಾಳವೀಯ ರಾಜಕೀಯವಾಗಿ ಉದ್ದಕ್ಕೂ ಮಾಡ್ಕೊಂಡು ಬಂದಿರೋದು ಸುಳ್ಳುಗಳನ್ನ ಮತ್ತು ಆ ಮೂಲಕ ದ್ವೇಷವನ್ನ ಹರಡುವಂತಹ ಅತ್ಯಂತ ಹೀನ ಕೆಲಸ. bjp IT cell ಮೂಲಕ ಅತ್ಯಂತ ವ್ಯವಸ್ಥಿತವಾಗಿ ಸುಳ್ಳುಗಳನ್ನ ಹೇಳುತ್ತಲೇ ಕೋಟಿಗಟ್ಟಲೆ ಜನರ ಹಾದಿ ತಪ್ಪಿಸಿದವರು. ಅಮಿತ್ ಮಾಳವೀಯ ಉದ್ದಕ್ಕೂ ಮಾಡ್ತಾ ಬಂದಿರೋದು ಫೇಕ್ news ಹರಡುವಂತಹ ಕೆಲಸವನ್ನೇ. ಸ್ಕ್ರಾಲ್ ಸುದ್ದಿ ಪೋರ್ಟಲ್ ಮಾಳವೀಯ ಹಬ್ಬಿಸಿದಂತಹ ಹಲವು ಸುಳ್ಳುಗಳ ಪಟ್ಟಿಯನ್ನೇ ಮಾಡಿದ್ದಿದೆ. ಶಾಹೀನ್ ಬಾಗ್ ಪ್ರತಿಭಟನೆ ಪ್ರಾಯೋಜಿತ ಅಂತ ಹೇಳೋದು, ಏನೇ ತಪ್ಪು ನಡೆದ್ರೂ ಕೂಡ ಅದರ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ ಅನ್ನೋದು, ಶಾಹೀನ್ ಬಾಗ್ನಲ್ಲಿ ಪ್ರತಿಭಟನೆಗೆ ಕೂತವರಿಗೆ ಬಿರಿಯಾನಿ ಹಂಚಲಾಯಿತು ಅನ್ನೋದು, CAA ವಿರೋಧಿ ಪ್ರತಿಭಟನಾಕಾರರ ವಿರುದ್ಧ ಅಪಪ್ರಚಾರದ ಭಾಗವಾಗಿ ಲಕ್ನೋದಲ್ಲಿ ಪ್ರತಿಭಟನಾಕಾರರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೂಗಿದ್ರು ಅಂತ ಹೇಳಿದ್ದು, ಸೋಮನಾಥ್ ದೇವಾಲಯದಲ್ಲಿನ ರಿಜಿಸ್ಟಾರ್ನಲ್ಲಿ ರಾಹುಲ್ ಗಾಂಧಿ ತಾವು ಹಿಂದೂಯೇತರ ಅಂತ ಸಹಿ ಹಾಕಿದ್ದಾರೆ ಅನ್ನೋದು, ಈ ಕಡೆ ಹಾಲು ಹಾಕಿದ್ರೆ ಆ ಕಡೆ ಚಿನ್ನ ಉದುರುತ್ತೆ ಅಂತ bjpಯವರ ಬೋಗಸ್ ಅನ್ನ ಬಯಲು ಮಾಡೋದಿಕ್ಕೆ ರಾಹುಲ್ ಗಾಂಧಿ ಅವರು ಹೇಳಿದ್ದನ್ನೇ ರಾಹುಲ್ರನ್ನ ವಿಡಂಬಿಸೋದಿಕ್ಕೆ ತಿರುಚಿ ಬಳಸೋದು, ಇಂಥವನ್ನೇ ಅಮಿತ್ ಮಾಳವೀಯ ಮಾಡ್ಕೊಂಡು ಬಂದಿರೋದು ಕಣ್ಣೆದುರೇ ಇರುವಂತಹ ವಾಸ್ತವ. ಈ ಸಲದ ಚುನಾವಣೆ ಸಂದರ್ಭದಲ್ಲಿ ತೃಣಮೂಲ ಕಾಂಗ್ರೆಸ್ ಮುಖಂಡ ಶಹಜಾನ್ ಶೇಖ್ ಮತ್ತು ಆತನ ಸಹಚರರ ವಿರುದ್ಧ ಪಶ್ಚಿಮ ಬಂಗಾಳದ ಸಂದೇಶ್ ಖಾಲಿ ಅನ್ನುವಲ್ಲಿ ಅನೇಕ ಮಹಿಳೆಯರು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಭೂಮಿ ಕಬಳಿಸಿದ್ದು ಹಾಗೂ ಲೈಂಗಿಕ ದೌರ್ಜನ್ಯ ಎಸಗಿದಂತಹ ಗಂಭೀರ ಆರೋಪ ಶಹಜಾನ್ ಶೇಖ್ ವಿರುದ್ಧ ಇದೆ. ಈ ಪ್ರಕರಣವನ್ನ ಕೂಡ bjp ಚುನಾವಣೆ ಲಾಭಕ್ಕೆ ಬಳಸೋದಕ್ಕೆ ಯತ್ನಿಸಿದಂತಹ ಮಾಳವೀಯ ಸುಳ್ಳು ಸುದ್ದಿ ಹರಡ್ತಾ ಇರೋದಾಗಿ ಕಾಂಗ್ರೆಸ್ ಮತ್ತು TMC ಎರಡೂ ಆರೋಪ ಮಾಡಿದ್ವು. ಉದ್ದಕ್ಕೂ ಬರೀ ಸುಳ್ಳು ಸುದ್ದಿ ಮತ್ತು ತಪ್ಪು ಮಾಹಿತಿಯನ್ನೇ ಅಸ್ತ್ರವಾಗಿಸಿಕೊಳ್ತಾ ಬಂದಿರುವಂತಹ ಮಾಳವೀಯ ಅದಕ್ಕಾಗಿಯೇ ಮೋದಿಗೆ ಅಚ್ಚುಮೆಚ್ಚಾಗಿರ್ಬೇಕು. ಇನ್ನು ಮಾಳವೀಯ ಪಶ್ಚಿಮ ಬಂಗಾಳದ ಸಹ ಉಸ್ತುವಾರಿ ಹುದ್ದೆಗೇರಿದ್ದು ಕೂಡ ಈ ಸುಳ್ಳು ಹಬ್ಬಿಸುವಂತಹ ಚಾಣಾಕ್ಷತೆಯಿಂದಾಗಿನೇ. ಶಾಹೀನ್ ಬಾಗ್ ಪ್ರತಿಭಟನೆ ವಿರುದ್ಧ ಸುಳ್ಳು ಹರಡಿನೇ bjpಯಲ್ಲಿ ಗಮನ ಸೆಳೆದಂತಹ ಅವರನ್ನೇ ಪಶ್ಚಿಮ ಬಂಗಾಳಕ್ಕೆ ತಂದು ಚುನಾವಣಾ ರಾಜಕೀಯದಲ್ಲಿ ಲಾಭ ಮಾಡ್ಕೊಳ್ಳೋದಿಕ್ಕೆ bjp ನಾಯಕರು ಮುಂದಾಗಿದ್ರು. 2020ರ ನವೆಂಬರ್ನಲ್ಲಿ ಮಾಳವೀಯ ಅಲ್ಲಿ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು. 2021ರಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದ್ದಾಗ ಆಗಿದ್ದಂಥ ಈ ನೇಮಕ ಸಾಮಾಜಿಕ ಜಾಲತಾಣದಲ್ಲಿನ ಪ್ರಚಾರಕ್ಕೆ ಒತ್ತು ಕೊಡುವಂತಹ ಉದ್ದೇಶದ್ದೇ ಆಗಿತ್ತು. ಅಂದ್ರೆ ಸುಳ್ಳುಗಳನ್ನೇ ಹರಡೋ ಮೂಲಕ ಬಂಗಾಳದಲ್ಲಿ ಲಾಭ ಮಾಡಿಕೊಳ್ಳುವ bjp ತಂತ್ರನೇ ಆಗಿತ್ತು. ಯಾಕಂದ್ರೆ ಅದಕ್ಕೂ ಮುಂಚೆ 5 ವರ್ಷಗಳಿಂದ ಮಾಳವೀಯ bjp IT cell ಮುಖ್ಯಸ್ಥರಾಗಿ ತಪ್ಪು ಅಥವಾ ತಿರುಚಿದ ಮಾಹಿತಿ ಹಬ್ಬಿಸ್ತಾ ಇರೋದ್ರಿಂದಲೇ ಪ್ರತಿ ಬಾರಿ ಕೂಡ ಸುದ್ದಿ ಆಗ್ತಾ ಇದ್ರು.
ಮಾಳವೀಯ ಟ್ವೀಟ್ಗಳಲ್ಲಿ ಸುಳ್ಳುಗಳೇ ತುಂಬಿರ್ತಾ ಇದ್ವು. bjp ನಾಯಕರೆಲ್ಲ ಅವರ ಟ್ವೀಟ್ಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ರು. ದೊಡ್ಡ ಮಟ್ಟದಲ್ಲಿ ತಪ್ಪು ಮಾಹಿತಿ ಹರಡೋದಿಕ್ಕೆ ಅದು ಹಾದಿಯಾಗ್ತಾ ಇತ್ತು. ಹೇಗೆ ಮಾಳವೀಯ ಸುಳ್ಳುಗಳು ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ನಾವಿಲ್ಲಿ ನೋಡಬಹುದು. 2019ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಉತ್ತರ ಕೋಲ್ಕತ್ತಾದಲ್ಲಿ amit shah ರ್ಯಾಲಿ ಸಂದರ್ಭದಲ್ಲಿ ಹಿಂಸಾಚಾರ ನಡೆದಿತ್ತು. ವಿದ್ಯಾಸಾಗರ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಭುಗಿಲೆದಂತ ಹಿಂಸಾಚಾರದ ಬಗ್ಗೆ ಅದನ್ನ ಕಣ್ಣಾರೆ ಕಂಡಂತ ವಿದ್ಯಾರ್ಥಿ ಹೇಳಿದ್ದು ಅಂತ ಒಂದು ಸುಳ್ಳನ್ನ ಮಾಳವೀಯ ಪೋಸ್ಟ್ ಮಾಡಿದ್ರು. ಕ್ಯಾಂಪಸ್ನಲ್ಲಿ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರ ಪ್ರತಿಮೆಯನ್ನ ಧ್ವಂಸಗೊಳಿಸಿದ್ದು ಟಿಎಂಸಿ ಅಂತ ಆ ವಿದ್ಯಾರ್ಥಿ ಹೇಳಿದ್ದಾಗಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಲಾಯಿತು. ಸುಳ್ಳು ಹಬ್ಬಿಸುವಂತ ಯಾವ ಅವಕಾಶವನ್ನು ಕೂಡ ಮಾಳವೀಯ ಟೀಮ್ ಬಿಡೋದಿಲ್ಲ. ಟಿಎಂಸಿ ವಿರುದ್ಧ ಪ್ರಚಾರಕ್ಕೆ ಸೋಷಿಯಲ್ ಮೀಡಿಯಾ ಪ್ರಚಾರವನ್ನ ದೊಡ್ಡ ಅಸ್ತ್ರವಾಗಿ ಬಳಸಲಾಯಿತು. ಈ ರೀತಿ ತಿರುಚಿದ ಮಾಹಿತಿಗಳನ್ನ ಪ್ರಸಾರ ಮಾಡಲು ಇತರ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳ ಜೊತೆಗೆ ಪಶ್ಚಿಮ ಬಂಗಾಳ ಒಂದರಲ್ಲೇ 70,000 ವಾಟ್ಸ್ಆಪ್ ಗುಂಪುಗಳನ್ನ ಕೂಡ ಬಳಸಲಾಗ್ತಿದ್ರ ಬಗ್ಗೆ the wire ವರದಿ ಮಾಡಿತ್ತು. ಗುಂಪೊಂದು ಜೈ ಶ್ರೀರಾಮ್ ಅಂತ ಕೂಗಿದಾಗ ಅವ್ರ ವಿರುದ್ಧ ಮಮತಾ ಬ್ಯಾನರ್ಜಿ ಸಿಟ್ಟಾಗೋದನ್ನ ತೋರಿಸುವಂತಹ ವಿಡಿಯೋವನ್ನ 2019ರ ಲೋಕಸಭೆ ಚುನಾವಣೆ ವೇಳೆ ಹೇಗೆ ಬಳಸ್ಕೊಳ್ಳಲಾಗಿತ್ತು ಅಂತ ಅಂದ್ರೆ ಮಮತಾ ಪಾಲಿಗೆ ಸಾಕಷ್ಟು ನಷ್ಟವಾಗಿತ್ತು ಮತ್ತದರ ಲಾಭವನ್ನ bjp ಪಡೆದಿತ್ತು. ಆ ಚುನಾವಣೆಯಲ್ಲಿ 18 ಸ್ಥಾನಗಳನ್ನ bjp ಗೆದ್ದಿತ್ತು ಮತ್ತದು bjp ಅಲ್ಲಿವರೆಗೂ ಆ ರಾಜ್ಯದಲ್ಲಿ ಗೆದ್ದಂತಹ ಅತ್ಯಧಿಕ ಸ್ಥಾನ ಆಗಿತ್ತು. ಪ್ರತಿ ಬಾರಿ ಮಾಳವೀಯ ಏನಾದ್ರೂ ಒಂದು ಸುಳ್ಳನ್ನ ಟ್ವೀಟ್ ಮಾಡಿದ ಕೂಡಲೇ ಅದನ್ನೇ ಈ ಭಟ್ಟಂಗಿ ಚಾನೆಲ್ಗಳು ಎತ್ಕೊಂಡು ಪ್ರೈಮ್ ಟೈಮ್ news ಮಾಡಿಬಿಡುತ್ತೆ. ಮಾಳವೀಯ ಹರಡಿದಂಥ ಈ ಸುಳ್ಳಿನ ಆಧಾರದಲ್ಲೇ ಈ ಮಡಿಲ ಮೀಡಿಯಾಗಳಲ್ಲಿ ಗಂಟೆಗಟ್ಟಲೆ ಡಿಬೇಟ್, ಬೊಬ್ಬೆ, ಅರಚಾಟ ನಡೆಯುತ್ತೆ. ನೂರಾರು ಕೋಟಿ ಬಂಡವಾಳ ಹಾಕಿರುವಂತಹ ಚಾನೆಲ್ಗಳು ಈ ಮಾಳವೀಯನ IT cell ಹರಡಿರುವಂತಹ ಸುಳ್ಳುಗಳನ್ನೇ breaking news ಮಾಡ್ತವೆ. ವಿಪಕ್ಷ ನಾಯಕರನ್ನ ಹಿಂದೂ ವಿರೋಧಿಗಳು, ಮುಸ್ಲಿಮರ ತುಷ್ಟೀಕರಣ ಮಾಡುವವರಂತ ಬಿಂಬಿಸೋದು, ನೆಹರು ಹಿಂದೂ ವಿರೋಧಿಯಾಗಿದ್ರು, ಅವರ ನೀತಿಗಳಿಂದಲೇ ಇವತ್ತು ದೇಶದಲ್ಲಿ ಹಿಂದೂಗಳಿಗೆ ಸಮಸ್ಯೆ ಆಗಿದೆ ಅಂತ ಪ್ರಚಾರ ಮಾಡೋದು, ಏನೇ ಘಟನೆ ನಡೆದ್ರೂ ಕೂಡ ಅದನ್ನ ಹಿಂದೂ ಮುಸ್ಲಿಂ ಅನ್ನುವಂಥ ರೀತಿಯಲ್ಲೇ ಪ್ರಚಾರ ಮಾಡೋದು ಈ ಮಾಳವೀಯ ನೇತೃತ್ವದ IT cell ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡು ಬಂದಿದೆ. ಆದ್ರೆ 2019ರಲ್ಲಿ ನಡೆದಂಥ ಮಾಳವೀಯ ಆಟ 2021ರ ವಿಧಾನಸಭೆ ಚುನಾವಣೆಯಲ್ಲಿ ನಡೀಲಿಲ್ಲ. ಮೊದಲೇ ತಳಮಟ್ಟದಲ್ಲಿ ಗಟ್ಟಿ ಸಂಘಟನೆ ಇರುವಂತಹ ಮಮತಾ ಅವ್ರ ಪಕ್ಷ bjp ವಿರುದ್ಧ ತನ್ನ ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿಯನ್ನು ಸಂಪೂರ್ಣ ಬದಲಾಯಿಸಿ ತಿರುಗೇಟನ್ನ ನೀಡಿತು. bjp ಹಾಗೂ ಮಾಳವೀಯ ಟೀಮ್ ಮಮತಾ ಹಾಗೂ ಅವ್ರ ಪಕ್ಷದ ವಿರುದ್ಧ ಎಷ್ಟು ಸುಳ್ಳು ಹರಡಿದ್ರು ಮಮತಾ ಪಕ್ಷವೇ ಭರ್ಜರಿ ಬಹುಮತ ಪಡೆದು ಸರ್ಕಾರವನ್ನ ರಚನೆ ಮಾಡಿತು. ಹೀಗೆ ಸುಳ್ಳುಗಳನ್ನೇ ಹರಡ್ತಾ, ದ್ವೇಷವನ್ನೇ ಹರಡ್ತಾ ಗೆಲ್ಲುವಂತಹ ತಂತ್ರ ಅನುಸರಿಸಿದ bjpಗೆ ಈ ಸಲ ಹಿನ್ನಡೆಯಾಗಿದೆ. ಹಿಂದೂ ಮುಸ್ಲಿಮರ ನಡುವೆ ದ್ವೇಷ ಮೂಡಿಸೋದಿಕ್ಕೆ ಯಾವ ಪ್ರಕರಣವನ್ನ bjp ಬಳಸ್ಕೊಳ್ಳೋದಿಕ್ಕೆ ನೋಡ್ತೋ ಆ ಸಂದೇಶ್ ಖಾಲಿಯಲ್ಲಿ ಕೂಡ bjp ಆಟಕ್ಕೆ ಮತದಾರರು ಮಣಿಲಿಲ್ಲ. ಪಶ್ಚಿಮ ಬಂಗಾಳದಲ್ಲಿ bjp ಈ ಸಲ ವಿಫಲವಾದ ಬೆನ್ನಲ್ಲೇ ಸುಳ್ಳುಗಳ ಸರ್ದಾರನ ವಿರುದ್ಧ ಈ ಒಂದು ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. bjpಯಲ್ಲಿ ಇಂಥ ಹಲವು ನಾಯಕರಿದ್ದಾರೆ ಅನ್ನುವಂಥ ಆರೋಪಗಳನ್ನ ವಿಪಕ್ಷಗಳು ಮಾಡ್ತಾ ಇವೆ.
And the three people involved, Saksham Patel, Kunal Pandey and Anand Chauhan, all members of the bjp IT cell, all extremely close to senior leaders of the bjp, including Narendra Modi.
This is a pattern. It's a pattern, whether it's Kuldeep Singh Sengar or Chinmayanand or Brij Bhushan or Ankita Bhandari's murderer or those who were released.
Modi ಕಿ ಪರಿವಾರದಿಂದ ಬೇಟಿಗಳನ್ನ ಬಚಾವ್ ಮಾಡಿ ಅಂತ ವ್ಯಂಗ್ಯ ಮಾಡಲಾಗ್ತಾ ಇದೆ. ಆದ್ರೆ ಸುಳ್ಳು ಹಾಗೂ ದ್ವೇಷ ಹರಡುವ ಮೂಲಕ ಪಕ್ಷಕ್ಕೆ ಬಹಳ ದೊಡ್ಡ ಲಾಭ ತಂದಿರುವಂತಹ ಅಮಿತ್ ಮಾಳವೀಯ ವಿರುದ್ಧ bjp ಯಾವುದೇ ಕ್ರಮ ಕೈಗೊಳ್ಳುವಂತಹ ಭರವಸೆ ಇಲ್ಲಿ ಯಾರಿಗೂ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.